Hi hello friends, welcome back to our cooking channel. ಇವತ್ತಿನ ವಿಡಿಯೋದಲ್ಲಿ ಶೇಂಗಾ ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸಂಕ್ರಾಂತಿಗೆ ಮತ್ತು ಈ ಚಳಿಗಾಲಕ್ಕೆ ಹೊಂದುವಂಥ ರೆಸಿಪಿ ಇದು. ತಿಂಗಳು ಇಟ್ಟರೂ ಕೆಡೋದಿಲ್ಲ, ಬೇಳೆ ಒಬ್ಬಟ್ಟು ಥರ ಜಂಜಾಟ ಇಲ್ಲದೇ ಫಸ್ಟ್ ಟೈಮ್ ಮಾಡೋರು ಈಸಿಯಾಗಿ ಮಾಡ್ಕೋಬೋದು. ಎಷ್ಟು ಸಿಂಪಲ್ ಆ್ಯಂಡ್ ಈಸಿನೋ ಅಷ್ಟೇ ಟೇಸ್ಟಲ್ಲಿನೂ ಅದ್ಭುತ ಈ ಪ್ರೋಟೀನ್ ರಿಚ್ ಹೋಳಿಗೆ ಅಥವಾ ಕಡಲೆ ಬೀಜ ಹೋಳಿಗೆ. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಈ ಕ್ರಿಸ್ಪಿಯಾದ ಪೀನಟ್ ಹೋಳಿಗೆನ ಹೇಗೆ ಮಾಡೋದು, ಹಾಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಮೊದಲೇದಾಗಿ ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಎರಡು ಕಪ್ ಗೋಧಿ ಹಿಟ್ಟನ್ನು ಜರಡಿ ಹಿಡ್ಕೋತಾ ಇದ್ದೀನಿ. ಗೋಧಿ ಹಿಟ್ಟು ಬದಲಾಗಿ ಮೈದಾ ಹಿಟ್ಟನ್ನು ತಗೋತಾರೆ, ಬಟ್ ನಾನಿಲ್ಲಿ ಹೆಲ್ದಿ ಅಂತ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ನಷ್ಟು ಚಿರೋಟಿ ರವಾನ ತೊಗೊಂಡಿದ್ದೀನಿ. ಈ ಮೂರನ್ನು ಜರಡಿ ಹಿಡ್ಕೋತಾ ಇದ್ದೀನಿ. ಎರಡು ಕಪ್ ಗೋಧಿ ಹಿಟ್ಟಾದರೆ ಒಂದು ಕಪ್ ಚಿರೋಟಿ ರವಾನ ತೊಗೊಂಡು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಕಾಸಿದ ಎಣ್ಣೆನ ಹಾಕೋತಾ ಇದ್ದೀನಿ. ಸುಡ್ತಾ ಇರಬೇಕು. ಓಕೆ, ಇವಾಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಉಂಡೆಗಟ್ಟಬೇಕಿದು. ಸರಿಯಾಗಿ ಕಲಿಸ್ಕೊಂಡಿದ್ದಾದಮೇಲೆ ಈ ಥರ ಉಂಡೆಗಟ್ಟಿದ ಮೇಲೆ ಕರೆಕ್ಟಾಗಿದೆ ಇದು. ಇದಕ್ಕೆ ಇವಾಗ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಹಿಟ್ಟು ಬ ಚಪಾತಿ ಹಿಟ್ಟು ಹದಕ್ಕೆ ಬಂದರೆ ಸಾಕಾಗುತ್ತೆ, ಅಥವಾ ಸ್ವಲ್ಪ ಗಟ್ಟಿ ಇದ್ದರೂ ಓಕೆನೆ. ಪೂರಿ ಹದ ಬಂದರೆ ಅಥವಾ ಪರೋಟ ಮಾಡ್ತೀವಿ ನೋಡಿ, ಆ ಹದಕ್ಕೆ ಬಂದರೆ ಸಾಕಾಗುತ್ತೆ. ಇದನ್ನು ಆ್ಯಕ್ಚುಲಿ ಪೀನಟ್ ಪರೋಟ ಅಂತಲೂ ಹೇಳ್ಬೋದು. ಇವಾಗ ಒಂದು ಕಾಲು ಕಪ್ನಷ್ಟು ನೀರನ್ನು ಬಳಸಿದ್ದೀನಿ. ಹದವಾಗಿರೋ ಹಿಟ್ಟನ್ನು ಕಲಿಸ್ಕೊಂಡಿದ್ದಾಯಿತು. ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ಎರಡು ಗಂಟೆಗಳ ಕಾಲ ಹಾಗೆ ಬಿಟ್ಬಿಡ್ತೀನಿ. ಒಂದು ಪ್ಲೇಟು ಮುಚ್ಚಿ ಇಟ್ಕೋಬೇಕು, ಅಥವಾ ಒಂದು ಬಟ್ಟೆ ಆದರೂ ಮುಚ್ಚಿ ಇಟ್ಕೊಂಡ್ಬಿಡ್ಬೇಕು. ಇವಾಗ ನೋಡಿ, ಶೇಂಗಾ ಅಥವಾ ಕಡಲೆ ಬೀಜನ ಕ್ಲೀನ್ ಮಾಡಿ ಹುರ್ಕೋತಾ ಇದ್ದೀನಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದಾರು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೇ ಬೆಟರು. ಒಳಗಡೆಯಿಂದ ಕ್ರಿಸ್ಪಿ ಬರಬೇಕಂದ್ರೆ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇವಾಗ ನೋಡಿ ಕರೆಕ್ಟಾಗಿ ಆಗಿದೆ, ಈಸಿಯಾಗಿ ಸಿಪ್ಪೆ ಬಿಡಿಸ್ತಾ ಇದೆ ನೋಡಿ, ಕಲರ್ ಕೂಡ ಕರೆಕ್ಟಾಗಿ ಬಂದಿದೆ. ಇವಾಗ ಸ್ಟೋವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಪ್ರೆಸ್ ಮಾಡ್ಕೋಬೇಕು, ಈಸಿಯಾಗಿ ಸಿಪ್ಪೆ ರಿಮೂವ್ ಆಗುತ್ತೆ. ನಾವು ಕರೆಕ್ಟಾಗಿ ಹುರ್ಕೊಂಡಿದ್ದೀವೋ ಇಲ್ವೋ ಅಂತ ಆ್ಯಕ್ಚುಲಿ ಇವಾಗಲೇ ಗೊತ್ತಾಗೋದು. ನೋಡಿ ಕರೆಕ್ಟಾಗಿ ಕಲರ್ ಬಂದಿದೆ, ಕರೆಕ್ಟಾಗಿ ಹುರ್ಕೊಂಡಿದ್ದೀವಿ. ನಾನಿಲ್ಲಿ ಮೂರು ಕಪ್ನಷ್ಟು ಕಡಲೆ ಬೀಜನ ಅಥವಾ ಶೇಂಗಾ ಬೀಜನ ಹಾಕೋತಾ ಇದ್ದೀನಿ. ಕಣಕ ಕಲಿಸ್ಕೊಂಡಿದ್ವಲ್ಲ ಹಿಟ್ಟನ್ನು, ಮೂರು ಕಪ್ ಹಿಟ್ಟನ್ನು ಬಳಸಿದ್ದೆ, ಅದಕ್ಕೋಸ್ಕರ ಮೂರು ಕಪ್ಪು ಶೇಂಗಾನ ಬಳಸ್ತಾ ಇದ್ದೀನಿ. ಇವಾಗ ನೋಡಿ, ಆರ್ಗ್ಯಾನಿಕ್ ಬೆಲ್ಲನ ಸರಿಯಾಗಿ ಕ್ಲೀನ್ ಮಾಡಿಕೊಂಡು ಜಜ್ಜಿ ಇಟ್ಕೊಂಡಿದ್ದೀನಿ, ತುರಿದಿಟ್ಕೋತಾ ತುರಿದಿಟ್ಕೊಂಡಿದ್ದೀನಿ. ಬೆಲ್ಲನ ಒಂದೂವರೆ ಕಪ್ನಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ ಅಳತೆ ಶೇಂಗಾ ಬೀಜಕ್ಕೆ ಅರ್ಧ ಕಪ್ನಷ್ಟು ಬೆಲ್ಲ ಸಾಕಾಗುತ್ತೆ. ಯಾಕಂದರೆ ಇವಾಗ ಸ್ವಲ್ಪ ಖರ್ಜೂರನ ಯೂಸ್ ಮಾಡ್ಕೋತಾ ಇದ್ದೀನಿ. ಖರ್ಜೂರನ ಯೂಸ್ ಮಾಡಿಲ್ಲ ಅಂದರೆ ಒಂದು ಕಪ್ ಶೇಂಗಾ ಬೀಜಕ್ಕೆ ಮುಕ್ಕಾಲು ಕಪ್ನಷ್ಟು ಬೆಲ್ಲನ ಬಳಸಿ. ಹಾಗೆ ಒಂದು ಕಪ್ನಷ್ಟು ಒಣ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ತುರಿ ಆಪ್ಷನಲ್ಲು, ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಘಮ ಬರೋದಕ್ಕೆ ಏಲಕ್ಕಿ, ಲವಂಗ ಮತ್ತು ಗಸಗಸೆನ ತೊಗೊಂಡಿದ್ದೀನಿ, ಜಾಜಿಕಾಯನ್ನು ತೊಗೊಂಡಿದ್ದೀನಿ. ಇವಾಗ ನೋಡಿ, ಒಂದು ದೊಡ್ಡ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲ ಐಟಮ್ಸ್ನು ಹಾಕೋತಾ ಇದ್ದೀನಿ. ಒಂದೇ ಸರಿ ಮಾಡೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ತ್ರೀ ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿರಬೇಕು, ಒಂದು ಸ್ವಲ್ಪ ಮೆತ್ತ ಮೆತ್ತಗಾಗಿನೂ ಇರಬೇಕು. ಇದೇ ಕರೆಕ್ಟ್ ಹದ. ಇವಾಗ ನೋಡಿ, ನುಣ್ಣಗೆ ಪುಡಿ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ಹಾಗೆ ಈ ಏಲಕ್ಕಿ ಮತ್ತು ಲವಂಗ, ಗಸಗಸೆ, ಜಾಜಿಕಾಯನ್ನು ಹಾಕೊಂಡು ಒಣ ಶುಂಠಿ ಪುಡಿನೂ ಹಾಕೋತಾ ಇದ್ದೀನಿ. ಹಾಗೆ ಖರ್ಜೂರ, ಬೆಲ್ಲನ ಹಾಕೋತಾ ಇದ್ದೀನಿ, ಶೇಂಗಾ ಬೀಜನ ಹಾಕೋತಾ ಇದ್ದೀನಿ, ಕೊಬ್ಬರಿನ ಹಾಕೋತಾ ಇದ್ದೀನಿ. ಇವಾಗ ಮತ್ತೆ ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ಎಣ್ಣೆ ಬಿಡಬೇಕಿದು, ಆವಾಗಲೇ ಹೋಳಿಗೆ ಮಾಡೋಕ್ಕೆ ಈಸಿ ಆಗುತ್ತೆ. ತುಂಬ ಉದುರಾಗಿದ್ದರೆ ಹೋಳಿಗೆ ಮಾಡೋದು ತುಂಬಾ ಕಷ್ಟ. ಮೂರನೇ ಸರಿ ರುಬ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಎರಡು ರೌಂಡ್ ಮಾತ್ರ ಮೆತ್ತ ಮೆತ್ತಗೆ ಮುದ್ದೆ ಥರ ರುಬ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಬಾಯಿಗೆ ಕ್ರಂಚಿ ಕ್ರಂಚಿಯಾಗಿ ಸಿಗುತ್ತೆ, ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಸರಿಯಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಈ ಥರ ಉಂಡೆನ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲದನ್ನು ಉಂಡೆ ಕಟ್ಕೊಂಡಿದ್ದಾಯಿತು. ಇವಾಗ ಆಲ್ಮೋಸ್ಟ್ ಟೂ ಅವರ್ಸ್ ಮೇಲೇ ಆಗೋಯ್ತು. ಈ ಹಿಟ್ಟನ್ನು ಚೆಕ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟ್ ಹದ ಬಂದಿದೆ, ಚಪಾತಿ ಹಿಟ್ಟಿನ ಹದಕ್ಕೆ ಸಾಫ್ಟಾಗಿ. ಬನ್ನಿ ಇವಾಗ ಒಂದೊಂದೇ ಹೋಳಿಗೆ ಮಾಡ್ಕೊಳೋಣ. ಇವಾಗ ಚಪಾತಿ ಮಣಿ ಮೇಲೆ ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಇದು ಕಣಕನ ತಗೊಂಡು ಇವಾಗ ಹೂರ್ಣನ ಇಡ್ತಾ ಇದ್ದೀನಿ. ಶೇಂಗಾದ್ದು ಮಾಡ್ಕೊಂಡಿದ್ವಲ್ಲ, ಹೂರ್ಣನ ಇಟ್ಟು ಈ ಥರ ಫಿಲ್ ಮಾಡಿಕೊಂಡು ರೌಂಡಾಗಿ ಕ್ಲೋಸ್ ಮಾಡ್ಕೋಬೇಕು. ಈ ಹೋಳಿಗೆ ಮಾಡೋದಕ್ಕೆ ಬಟರ್ ಶೀಟು ಅಥವಾ ಹೋಳಿಗೆ ಪೇಪರ್ ಇರುತ್ತಲ್ಲ, ಅದನ್ನು ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಈ ಒಬ್ಬಟ್ಟು ಹೋಳಿಗೆ ಎಲ್ಲ ಹಾಗೆ ಈ ಥರ ಡೈರೆಕ್ಟಾಗಿ ಮಾಡೋಕ್ಕಾಗೋದೇ ಇಲ್ಲ. ಈ ಹೋಳಿಗೆ ಮಾತ್ರ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬಂತು. ಯೂಶ್ವಲಿ ಈ ಹೋಳಿಗೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಎಲ್ಲರೂ ಮಾಡ್ಕೊಳೋದು, ಪೂರಿ ಸೈಜಲ್ಲಿರುತ್ತಲ್ಲ ಅಷ್ಟಷ್ಟೇ ಮಾಡ್ಕೋತಾರೆ. ಇವಾಗ ನೋಡಿ, ಮಾಡಿದ್ದಾಯ್ತಲ್ಲ. ಇವಾಗ ಹಂಚ್ ಕಾದಿದೆ. ಇವಾಗ ಹೋಳಿಗೆನ ಬೇಯಿಸ್ಕೋತಾ ಇದ್ದೀನಿ. ಎರಡು ಸೈಡು ಸ್ವಲ್ಪ ಸಾಫ್ಟಾಗಿ ಒತ್ಕೊಂಡು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಎಣ್ಣೆ ಬೆಣ್ಣೆ ಏನು ಹಾಕೋದೇ ಬೇಡ ಇದಕ್ಕೆ. ಬಿಸಿಗೆ ಈ ಶೇಂಗಾ ಬೀಜದಲ್ಲಿರೋ ಎಣ್ಣೆನೇ ಬಿಟ್ಕೊಂಡ್ಬಿಡುತ್ತೆ, ಅಷ್ಟೇ ಸಾಕಾಗುತ್ತೆ. ಹೋಳಿಗೆ ಮಾಡ್ತಾ ಇರಬೇಕಾದ್ರೆ ಅಂಟೋದು ಇಲ್ಲ ಮತ್ತು ಹರಿಯೋದು ಇಲ್ಲ. ತೀರಾ ತೆಳುವಾಗಿ ಮಾಡ್ಕೋಬೇಡಿ, ಮೀಡಿಯಮ್ ದಪ್ಪದಲ್ಲೇ ಇರಬೇಕು. ಇವಾಗ ನೋಡಿ ರೆಡಿಯಾಗಿದೆ. ನಾನು ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ಇವಾಗ ನೋಡಿ, ಹೋಳಿಗೆ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಹೊತ್ತಾದರೆ ಅಥವಾ ಮಾಡ್ತಾ ಮಾಡ್ತಾ ಇದು ತುಂಬ ಡ್ರೈ ಅನಿಸಿದರೆ ಒಂದೆರಡು ಡ್ರಾಪ್ನಷ್ಟು ನೀರನ್ನು ಹಾಕ್ಕೊಂಡು ಮೆತ್ತಗೆ ಮಾಡ್ಕೋಬೇಕು. ಇವಾಗ ನೋಡಿ, ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ, ಅಪ್ಪಿತಪ್ಪಿನೂ ಒಂದೆರಡು ಹನಿ ಹಾಕಿದರೆ ಸಾಕಾಗುತ್ತೆ. ಇವಾಗ ನೋಡಿ, ಹೂರ್ಣ ರೆಡಿ ಆಯ್ತಲ್ಲ, ಸಾಫ್ಟಾಗಿರಬೇಕು. ಇವಾಗ ನೋಡಿ, ಚಪಾತಿ ಹಿಟ್ಟಿನ ಹದಕ್ಕೆ ಕಣ ಕಣಕ ಇದ್ದರೆ ಹೂರ್ಣನೂ ಅದೇ ಹದಕ್ಕೆ ಇರಬೇಕು. ಇಲ್ಲಾಂದರೆ ಲಟ್ಸ್ತಾ ಇರಬೇಕಾದ್ರೆ ಸೈಡಿಗೆ ಒಂದು ರಿಂಗ್ ಬಂದುಬಿಡುತ್ತೆ. ಆವಾಗ ಎರಡು ಹದ ಮ್ಯಾಚ್ ಆಗಿಲ್ಲ ಅಂತ ಅರ್ಥ. ಇವಾಗ ನೋಡಿ, ಕರೆಕ್ಟ್ ಆಯಿತು. ಇವಾಗ ಮತ್ತೆ ಇನ್ನೊಂದು ಹೋಳಿಗೆನ ಬೇ ರೆಡಿ ಮಾಡಿಕೊಂಡು ಬೇಯಿಸ್ಕೋತಾ ಇದ್ದೀನಿ. ಒಂದೇ ಹಂಚಲ್ಲಿ ಎರಡೆರಡು ಹೋಳಿಗೆ ಅಥವಾ ಮೂರು ಮೂರು ಹೋಳಿಗೆನೂ ಹಾಕ್ಕೊಂಡು ಬೇಯಿಸ್ಕೋಬೋದು. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಹೈ ಫ್ಲೇಮಲ್ಲಿ ಆದರೆ ಹೊತ್ತೋಗ್ಬಿಡುತ್ತೆ. ಇವಾಗ ನೋಡಿ, ಪರೋಟ ಮಾಡ್ತೀವಲ್ಲ ಅದೇ ಮೆಥಡೇ ಇದು ಆ್ಯಕ್ಚುಲಿ, ಬಟ್ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತೀವಿ ಅಷ್ಟೇ. ನೀವೇ ನೋಡಿದ್ರಲ್ಲ ಒಂದೊಂದೇ ಹೋಳಿಗೆನ ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಓಕೆ, ಇವಾಗ ಎಲ್ಲ ಹೋಳಿಗೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ತಿಂದರೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ಮಾಡಿದ ತಕ್ಷಣ ತಿಂದರೆ ಸ್ವಲ್ಪ ಸಾಫ್ಟು ಮತ್ತು ಕ್ರಿಸ್ಪಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಾನು ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ ತುಪ್ಪದ ಜೊತೆಗೆ. ಸಂಕ್ರಾಂತಿ ಹಬ್ಬಕ್ಕೆ ನಾರ್ತ್ ಕರ್ನಾಟಕ ಸೈಡು ಈ ಹೋಳಿಗೆನ ಖಂಡಿತವಾಗಿಯೂ ಮಾಡೇ ಮಾಡ್ತಾರೆ. ಹಾಗೆ ಎಲ್ಲರೂ ಈ ರೆಸಿಪಿನ ಟ್ರೈ ಮಾಡಿ. ಎಷ್ಟು ಈಸಿನೋ ಅಷ್ಟೇ ಹೆಲ್ದಿಯಾಗಿರುತ್ತೆ. ಪ್ರೋಟೀನ್ ರಿಚ್ ಹೋಳಿಗೆ ಅಂತಲೇ ಕರಿಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.